ಇದಕ್ಕೆ 95,000 ಬಿದ್ದಾವ ಇದಕ್ಕೆ.
ಹಾಂ.
ಅದಕ್ಕೊಂದು ಲಕ್ಷ ಬಿದ್ದು ನೋಡ ಆ ಕಡೆ ಅದಲ್ಲ.
ಆ ಕಡೆ ಲಾಸ್ಟ್ ರೀ.
ಅದು ಅಲ್ಲಿ ಗುಣಿಗೇರಿ ಸಂತೆ. ಇದು 90,000 ಬಿದ್ದ, ಇದನ್ನು 90,000, ಇದೊಂದು 60,000 ಬಿದ್ದದ, ಇವೊಂದು 60,000.
ಇವು ಎರಡು ಸೇರಿ 60,000.
ಒಂದೊಂದಕ್ಕೆ 60,000.
ಒಂದೊಂದು 60,000.
60. ಯಾವ್ದು HF ಅಂತ ಹೇಳ್ತಾರೆ. ಕ್ರಾಸ್. ಕ್ರಾಸ್ ಫುಡ್ ಹಾಕಿದ್ರ ಚೆನ್ನಾಗಿ ಹಾಲು ಕೊಡ್ತಾವ, ಫುಡ್ ಹಾಕಲ್ಲ ಹಾಲು ಕೊಡಲ್ಲ.
ಹಾಂ ಹಾಂ. ಅಲ್ಲಿ ಲೈಟಾಗಿ ಕಡಿಮೆ ಕೊಡು.
ಒಟ್ಟ ಡೈರಿ ಫುಡ್ ಕಂಪಲ್ಸರಿ ಬೇಕೇ ಬೇಕು ಅವು.
ಅದಕ್ಕೆ ಹಾಕ್ಲೇಬೇಕು ಅಂದ್ರೆ ಅದಕ್ಕೆ ಹಾಲು ಕೊಡೋದು.
ಹಾಕ್ಲೇಬೇಕು. ಒಂದು ಟೈಮಕ್ಕೆ 40 ಲೀಟ್ರ್ ಕಳಿಸ್ತಿದ್ವಿ.
ಒನ್ ಟೈಮಿಗೆ.
ಒಂದು ಟೈಮಿಗೆ 80 ಲೀಟ್ರ್ ಆಗ್ತದ್ದು.
ಟೋಟಲ್ 80 ಲೀಟ್ರ್.
ಸಂಜೆ ಮುಂಜಾನೆ ಕೂಡಿ 80 ಲೀಟ್ರ್ ಆಗ್ತದ್ದು. 80 90 ಸಾವಿರ ಆಗ್ಯದ ನೋಡಿ ನಮ್ದು. ಫಸ್ಟ್ 40 ಲೀಟ್ರ್ ನಾವು ಕೊಡಾಕ 90,000 ತನಕ ಆಗ್ಯದ ಪೇಮೆಂಟ್ ನಮ್ದು.
40 ಲೀಟ್ರ್ ಕೊಡೋದು. ಹಾಂ ಹಾಂ
ಹಾಲು ಬರಲ್ಲ, ಮನೆಗೆ ಉಣಾಕ ಯೂಸ್ ಆಗ್ತಾವ.
ಹಾಂ.
ನಾವು ಹೈನುಗಾರಿಕೆ ಮಾಡ್ತೀವಿ, ನಾವೆಲ್ಲ ಅದ್ರದ್ದು ಇದು ಮಾಡಿ ಸಂಸಾರ ಮಾಡ್ತೀವಿ ಆಗಲ್ಲ.
ಅತಿ ಜಾಸ್ತಿ ಮೇವು ತಿಂತಂದ್ರೆ ಆಗಲ್ಲ.
ಎಲ್ಲ ಹೇಳೋದು ನಾವು ಮುಟ್ಟ ಪಿಂಡದ ಹೊಟ್ಟೆ ತುಂಬ ಎಷ್ಟು ಉಣ್ತಾರ ಅವ್ರು?
ಹೌದು.
ತೆಳಗಿದ್ದವ್ ನಾಟೆ ಉಣ್ತಾನ, ಈಗ ದಪ್ಪ ಇದ್ದಾರ ನಾಟೆ ಉಣ್ತಾರೆ.
ದಪ್ಪದ ನಾಟ.
ಏಟ್ ಉಣ್ತಾರೆ? ಕರೆಂಟಿನ ಬೆಲ್ಟ್ ಇದು ಕರೆಂಟಿಂದ.
ಇದು ಬೇಡ, ಕರೆಂಟ್ ಇಲ್ಲ. ಹ್ಞೂ ರೀ.
ಕರೆಂಟ್ ಇಲ್ದಾಗ ಇದು ಈ ಬೆಲ್ಟ್ ಏನದ, ಇದು ಇದ್ರದ್ದು.
ಕರೆಂಟ್ ಇಲ್ಲ ರೀ ಇದು.
ಕರೆ ಇದು ಡೀಸೆಲ್ ಪೆಟ್ರೋಲ್ದು. ಇವು 4 ಮೈಲಿಗೆ ಹಚ್ಬೇಕು ಇವು.
ಇವು ನಾಲ್ಕು ಮನೆ ರೀ.
4 ಮೈಲಿಗೆ ಹಚ್ಚ ಹಚ್ಚೋದು ಇಷ್ಟೇ ಹಚ್ಬೇಕು ಇವು.
ಯಾವ ಥರ ಎಕ್ಸಸ್ ಸರ್ ಇದು? ಅಷ್ಟು ಹಿಡ್ಕೊಂಬಿಡ್ತೀನಿ ರೀ ಬಿಸಿಲೊಳಗೆ.
ಎಷ್ಟು ಹಿಡ್ಕೊಂಬರ್ತೇವೆ ಅಷ್ಟು.
ಹಾಂ ಹಾಂ. ಇದು ಬೇರೆ ಏನ್ರಿ ಇದು?
ಬೇರೆ ನೀವು ಯಾರನ್ನೊಬ್ರು ಆಯ್ರ ಡೈರಿಗೆ ಅಧ್ಯಕ್ಷ ಅಂತ ಅಂದ್ವಿ.
ಹ್ಞೂ.
ಏ ಇಲ್ಲ ನೀನ್ ಆಗಪ್ಪ, ಎಲ್ಲಾರು ನಿನ್ನ ಹೇಳಕತ್ತಾರ ಅಂತಂದ್ರೆ ಮತ್ತೆ ನಮ್ಮನ್ನ ಮಾಡಿ.
ನೀವ್ಯಾವ್ದು ರೀ? ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು Basappa Ningapur.
Basappa ಊರು ರೀ? Ningapur. ಇದು ಈ dairyfarm ಹೆಂಗ್ ಮಾಡಿದ್ರಿ ಸರ್ ನೀವು? ಯಾವ ಸ್ಟಾರ್ಟ್ ಮಾಡಿದ್ರಿ, ಹೆಂಗೆ? ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವಿಸ್ತರಿಸಿ ಹೇಳ್ಬಿಡಿ ಸರ್ ಕರೆಕ್ಟಾಗಿ.
ನಾವು dairyfarm ಫಸ್ಟ್ ನಾವು ಒಂದು ಆಕಳ ತಂದ್ವಿ.
ಹೌದು.
ಮೊದಲ ಕಕ್ಕೆರೆಗೆ ಹಾಕ್ತಿದ್ವಿ.
ಹ್ಞೂ.
ಕಕ್ಕೆರೆಗೆ ಹಾಕೋಣ ನಷ್ಟ ಅದು ಬಿಳಿದು ಗೋಳೆ ಅದಲ್ಲ, ಅದನ್ನ ಫಸ್ಟ್ ತಂದ್ವಿ.
ಹಾಂ ಹ್ಞೂ.
ಆಮೇಲೆ ಇದನ್ನು ತಂದ್ವಿ.
ಹ್ಞೂ.
ಅಲ್ಲಿ ಕಕ್ಕೆರೆಗೆ ಹಾಕೋಣ, ನಮ್ಮ ಕಕ್ಕೆರೆಗೆ ದೂರ ಆಗ್ತಿ.
ಭಾಳ ಲಾಂಗ್ ಆಯ್ತು, ಇಲ್ಲಿಂದ 5 ಕಿಲೋಮೀಟ್ರ್ ಆಗ್ತದೆ.
5 ಕಿಲೋಮೀಟ್ರ್ ಆಕೈತಿ. ಮಳೆ ಚಳಿ ಎಲ್ಲ ಇದಾಕೈತಿ. ಇಲ್ಲಿ ನಮ್ಮ ರೈತರೆಲ್ಲರೂ ಕೂಡಿಗೆಸಿ ಇಲ್ಲೇ ಒಂದು ಡೈರಿ ಮಾಡ್ಕೊಳಂದ್ರು.
ಹಾಂ ಹಾಂ.
ಎಲ್ಲಾರು ಕೂಡಿ ಇಲ್ಲಿ ಒಂದು ಕುಂತು ಒಂದಿನ ಕುಂತು ಮೀಟಿಂಗ್ ಮಾಡ್ಕೊಂಡು ನಾವೆಲ್ಲರೂ ಅಲ್ಲಿ ಚಿಂಚೋಡ ಅಯ್ಯಣ್ಣರು, ಸೋಮಣ್ಣ ಅವರೆಲ್ಲರೂ ಕುಂತು ನಾವು ಮಾತಾಡಿದ್ವಿ.
ಹ್ಞೂ ಹ್ಞೂ. ಮಾತಾಡಿದ್ರೆ
ಯಾಕೆ ತೊಳಪ್ಪ ಮಾಡಮ್ ತಳ ಅಂತಂದ್ರೆ ಎಲ್ಲರೂ ಕೂಡಿ ಈಗ ಒಂದು 8-9 ತಿಂಗಳ ಬಂದವು ನಾವು ಇಲ್ಲಿ ಡೈರಿ ಪಾಯಿಂಟ್ ತೊಗೊಂಡು.
9 ತಿಂಗಳಾಗೈತೆ. ಟೋಟಲ್ ಆಗಿ ಪಾಯಿಂಟ್ ತೊಗೊಂಬಿಟ್ರಿ ನೀವು, ಅದಕ್ಕೆ ಈಗ ಅಧ್ಯಕ್ಷನ ಆಗಿಬಿಟ್ರಿ ನೀವು.
ಪಾಯಿಂಟ್. ಹಾಂ,
ಈಗ ಎಷ್ಟು ದನ
ನಮ್ಮ ಮೊನ್ನೆ ಆರದ್ದು, ಇದೊಂದು ವಾರ ತೊಗೊಂಬಂದು ಈಗ ಕರ ಹಾಕ್ಯದ, ಈಗ ಹೇಳಿದಾವ.
ಹಾಂ. ಈಗ ಒಂದೊಂದಕ್ಕೆ ಹೆಂಗೆ ಹೆಂಗೆ ಬಿಡ್ತಾರೆ ರೇಟ್ ಇದು?
ಇದಕ್ಕೆ 95,000 ಬಿದ್ದಾವ ಇದಕ್ಕೆ.
ಹಾಂ.
ಅದಕ್ಕೊಂದು ಲಕ್ಷ ಬಿದ್ದು ನೋಡ ಆ ಕಡೆ ಅದಲ್ಲ.
ಆ ಕಡೆ ಲಾಸ್ಟ್
ಅದು ಅಲ್ಲಿ ಗುಣಿಗೇರಿ ಸಂತೆ ತಂದಿವ.
ಹಾಂ. ಆಮೇಲೆ ಇವೆಲ್ಲ ಟೋಟಲ್ ಇವೆಲ್ಲ 80,000.
ಇದು 90,000 ಬಿದ್ದದ, ಇದನ್ನು 90,000, ಇದೊಂದು 60,000 ಬಿದ್ದದ, ಇವೊಂದು 60,000.
ಇವು ಎರಡು ಸೇರಿ 60,000.
ಒಂದೊಂದಕ್ಕೆ 60,000, 60,000.
60,000. ಒಟ್ಟಿನಲ್ಲಿ ಎವರೇಜಲ್ಲಿ 60-70 ಸಾವಿರನೇ ಇವೆಲ್ಲ ಮಾಮೂಲಿ ರೇಟ್.
ಹ್ಞೂ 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 ಹ್ಞೂ
ಅಂದ್ರೆ ಇದು ಯಾವ್ದು HF ಬರ್ತೇನ್ರಿ ಇಲ್ಲ ಎದ್ರ ಬರ್ತದೆ?
ಇದು ಯಾವ್ದು HF ಅಂತ ಹೇಳ್ತಾರೆ, ಕ್ರಾಸ್. ಕ್ರಾಸ್.
HF ಬರ್ತದೆ. ಈಗ ಅವರೇಜ್ ಎಷ್ಟು ಒಂದು ಟೈಮ್ ಎಷ್ಟು ಕೊಡ್ತಾರೆ ಹಾಲು?
ಒಂದು ಟೈಮ 8, 9, 10.
ಹಾಂ ಹಾಂ.
ನಾವು ಹೆಂಗೆ ಅವಕ್ಕೆ ಫುಡ್ ಗಿಡ್ಡು ಸ್ವಲ್ಪ ಮೇಂಟೈನ್ ಮಾಡ್ತೀವಿ.
ಫುಡ್ ಹಾಕೇಬೇಕಂತ.
ಫುಡ್ ಹಾಕೇಬೇಕು.
ಫುಡ್ ಅದು 1 ಕೆಜಿ ಹೆಂಗೆ ಅದು ಒಂದು ಟೈಮ್ ಎಷ್ಟು ಇಡ್ತೀರಿ ಒಂದು?
ಒಂದು ಟೈಮಕ್ಕೆ 1 KG 1.5 KG food ಹಾಕಿದ್ದು ಡೈರಿದು, ಒಂದಿಟ್ಟು ಗೊಳ್ಳು, ಮತ್ತೆ ಒಂದಿಟ್ಟು ಹಿಟ್ಟು.
ಹಾಂ ಹಾಂ, ಗೊಳ್ಳು. ಈಗ ನೀವು ಸಪೋಸ್ ಅದು ಈಗ ನೀವು ಹಿಟ್ಟು ಮತ್ತೆ ಗೊಳ್ಳು ಅಕಸ್ಮಾತ್ ಫುಡ್ ಹಾಕ್ತಿದ್ರಿ ಅಂದ್ರೆ ಈಗ?
ಫುಡ್ ಹಾಕಿದ್ರೆ ಚೆನ್ನಾಗಿ ಹಾಲು ಕೊಡ್ತಾವ, ಫುಡ್ ಹಾಕಲ್ಲ ಹಾಲು ಕೊಡಲ್ಲ.
ಹಾಂ ಹಾಂ. ಹಾಲು ಜಾಸ್ತಿ ಕೊಡಲ್ಲ ಅಂದ್ರೆ ಒಂದು ಸ್ವಲ್ಪ ಪೂರ್ತಿ ಹಾಲೇ ಕೊಡಲ್ಲ, ಪೂರ್ತಿ ಲೈಟಾಗಿ ಕಡಿಮೆ ಕೊಡ.
ಎಲ್ಲ ಕೊಡ್ತಾವ ಕಮ್ಮ. ಒಟ್ಟ ಡೈರಿ ಫುಡ್ ಕಂಪಲ್ಸರಿ ಬೇಕೇ ಬೇಕು ಅವು.
ಅದಕ್ಕೆ ಹಾಕ್ಲೇಬೇಕು ಅಂದ್ರೆ ಅದಕ್ಕೆ ಹಾಲು ಕೊಡೋದು.
ಹಾಕ್ಲೇಬೇಕು.
ಈಗ ಒಂದು ದಿನಕ್ಕೆ ಎಷ್ಟು ಕಳಿಸ್ತೀರಿ ಸರ್ ಈಗ ಹಾಲು?
ಒಂದು ದಿನಕ್ಕೆ ಮೊನ್ನೆ ಒಂದು ಟೈಮಕ್ಕೆ 40 ಲೀಟ್ರ್ ಕಳಿಸ್ತಿದ್ವಿ.
ಒನ್ ಟೈಮಿಗೆ?
ಒಂದು ಟೈಮಿಗೆ 80 ಲೀಟ್ರ್ ಆಗ್ತದ್ದು.
ಟೋಟಲ್ 80 ಲೀಟ್ರ್.
ಸಂಜೆ ಮುಂಜಾನೆ ಕೂಡಿ 80 ಲೀಟ್ರ್ ಆಗ್ತದ್ದು. ಈಗ ಅವು 2 ಆಕಳ 3 ಆಕಳ ತುಂಬ್ಯಾವ. ಈಗ ಅವ್ನ ಒಪ್ಪತ್ತಿಗೆ ಬಿದ್ದಾವ. ಈಗ ಒಂದು 30-35 ಲೀಟ್ರ್ ಆತಾವ.
ಈಗ 35 ಲೀಟ್ರ್ ಆಗ್ತದೆ.
ಒಂದು ಟೈಮಿಗೆ.
ಅಂದ್ರೆ ಅಂದಾಜು ಒಂದು ತಿಂಗ್ಳು ಎಷ್ಟು ಬೀಳುತ್ತೆ ರೀ ಎಲ್ಲ ಖರ್ಚು ವೆಚ್ಚ ತೆಗೆದು ನಿಮ್ಮ ಆದಾಯ ಎಷ್ಟು ಬಂದ?
ಒಂದು ತಿಂಗಳಿಗೆ ಖರ್ಚು ಆದಾಯ ನಾವು ಹೊಡೋದಕ್ಕೆಲ್ಲ ಸುಮ್ಮನೆ ಹಂಗೆ ಮುನ್ನಡೆ ಮಾಡ್ಕೊಂತ ಹೊಂಟೀವಿ.
ಅಂದಾಜು ಹೇಳ್ಬಿಡ್ರಿ ಅವರೇಜ್ ಆಗಿ.
ಅಂದಾಜು ಎವರೇಜ್ 80, 90 ಸಾವಿರ ಆಗ್ಯದ ನೋಡಿ ನಮ್ದು. ಫಸ್ಟ್ 40 ಲೀಟ್ರ್ ನಾವು ಕೊಡಾಕ 90,000 ತನಕ ಆಗ್ಯದ ಪೇಮೆಂಟ್ ನಮ್ದು.
40 ಲೀಟ್ರ್ ಕೊಡೋದು. ಹಾಂ ಹಾಂ, 80,000 ತನಕ ಆಗಿದೆ. ಅಂದ್ರೆ ಖರ್ಚು ಅದೆಲ್ಲ ಹೋಗಿ ಒಂದು 45,000,
ಖರ್ಚು 40 40 50 ಸಾವಿರನ ಉಳ್ದು ನೋಡಿ ನಮ್ದು.
45,000 ಉಳಿದ್ರಿ. ಈಗ ಸಾಕ್ತಾರಲ್ರಿ, ಈಗ ಹೈನುಗಾರಿಕೆ ಮುಂದೆ ಮಾಡೋರ್ಗೆ ಏನು ಹೇಳ್ತಾರೆ ಸರ್ ಈಗ?
ಮಾಡ್ರಿ ಒಳ್ಳೆ ನೀಟ್ನಾಗ ಐತಪ್ಪ ಮಾಡ್ರಿ ಅಂತ ಹೇಳ್ತೀವಿ, ಅವ್ರಿಗೆ ಬಿಟ್ಟದ್ ಮಾಡೋದ ಬಿಡೋದು.
ಈಗೆಲ್ಲ ನಿಮ್ಮ ಎಷ್ಟು ಎಕರೆ ಐತೆ ಸರ್ ಈಗ?
ಒಂದು 1.5 ಎಕರೆ ಅಂದ ನೋಡಿ.
ಬರೀ 1.5 ಎಕರೆ.
1.5 ಎಕರೆ ಮಾಡಿ
ಈಗೆಲ್ಲ ಏನಂತಾರ, ಒಂದು 10 ಎಮ್ಮೆ 20 ಎಮ್ಮೆ ಸಾಕಿದ್ರಲ್ಲ, 2 ಎಕರೆ 5 ಎಕರೆ ಬೇಕಂತ ಹೇಳ್ತಾರೆ, 4 ಎಕರೆ ನೀವು.
ಈಗ ಈ ಇಷ್ಟಿಷ್ಟು ಉದ್ದನ್ನು ಸುರ್ದೈತೇನ್ರಿ?
4 ಎಕರೆ ಬೇಕಂತ ಹೇಳ್ತಾರೆ. ಈಗ ಒಂದು 1.5 ಎಕರೆ ಹಾಕ್ಯಂದ್ವಿ, ಈ ಕಡೆ ನಮ್ಮ ಕಾಕಂದ ಒಂದಿಟ್ಟು ಹಾಕ್ಯಂದ್ವಿ,
ಅಂದ್ರೆ ಕೊಯ್ದಂಗೆಲ್ಲ ಕೊಯ್ದಂಗೆಲ್ಲ ಬರುತ್ತೆ.
ಅಲ್ಲಿ
ಅದಾದ ಕೂಡ 1 ಎಕರೆ ಮ್ಯಾಗ ಆಗ್ಬೋದು ನಾವು. 1 ಎಕರೆ 10 ಗುಂಟೆ ಆಗ್ಬೋದು.
ಅಷ್ಟೇ. 1 ಎಕರೆ 10 ಗುಂಟೆ ಭಾಳ ಅಂದ್ರೆ 1.5 ಎಕರೆ ಅಷ್ಟೇ ರೀ.
1.5 ಎಕರೆ.
ಚಲೋ ಅಲ್ರಿ. ಈಗ ಅಷ್ಟು 1.5 ಎಕರೆದಲ್ಲಿ 7 ದನ ಏನು ಜಾಸ್ತಿ ಮೇಯ್ತಾವ ಅಂದ್ರೆ. ಎರಡು ಮಾಡ್ರಿ ಅಲ್ಲ, ಇದೊಂದು ಮಾತಾಡಿ.
ಹುಲ್ಲು
ಹುಲ್ಲು ಎಷ್ಟು ಐತಿ? ಹುಲ್ಲು ಎಷ್ಟು ಕೊಡಕಿದ್ರು ಒಂದು ವರ್ಷಕ್ಕೆ?
ಹುಲ್ಲು ಒಂದು 6 ಟ್ಯಾಕ್ಟ್ರ್ ಹುಲ್ಲು ಕುಡಿ ಹಾಕ್ಯಂದಿವಿ.
6 ಟ್ಯಾಕ್ಟ್ರ್ ಹುಲ್ಲು ರೀ.
ನಮ್ದು ಸ್ವಂತ ಬುಲಾರ ಅದ, ಬುಲಾರದಲ್ಲೇ ಒಂದು 5-6 ಟ್ಯಾಕ್ಟ್ರಿ ಬುಲಾರ್ಲೆ ಹೊಡ್ಕೊಂಡ್ ತೊಗೊಂಬಂದು.
ಈಗ ನಮ್ ನಾರ್ಮಲ್ ಎಮ್ಮೆಗಳಿಗೆ ರೀ ಒಂದ್ 2 ಎಮ್ಮೆ ಇದ್ರೆ ಸಾಕು, ಅವ್ರು 3 4 ಟ್ಯಾಕ್ಟ್ರ್ ಹಾಕಿಂತಲ್ರಿ, ಅದ ಹೆಂಗ್ರಿ?
ಎಮ್ಮಿ ನಾರ್ಮಲ್ ಎಮ್ಮಿಗೆ ಹಾಲು ಬರಲ್ಲ, ಮನೆಗೆ ಉಣಾಕ ಯೂಸ್ ಆಗ್ತಾವ.
ಹಾಂ
ನಾವು ಹೈನುಗಾರಿಕೆ ಮಾಡ್ತೀವಿ, ನಾವೆಲ್ಲ ಅದ್ರದ್ದು ಇದು ಮಾಡಿ ಸಂಸಾರ ಮಾಡ್ತೀವಿ ಆಗಲ್ಲ.
ಹಾಂ.
ಅತ್ತೆ ಎಂತ ಇಲ್ಲ ಅಂದ್ರೆ ನಾವು ಜವಾರಿ ಎಮ್ಮೆ ಹಿಡ್ಬೇಕಾದ್ರೆ 3 ಲೀಟ್ರ್ ಇಲ್ಲ 2 ಲೀಟ್ರ್ ದಮ್ಮತ್ತದ, 4 ಲೀಟ್ರ್ ಕೊಡಲ್ಲ.
4 ಲೀಟರ್ ಒಂದ್ ಟೈಮ್ 2 ಲೀಟರ್.
ಒಂದು ಟೈಮ್ಗೆ ಅಷ್ಟೇ.
ಹಾಂ, ಅಂದ್ರೆ ಈಗ ಅವು ಜಾಸ್ತಿ ಹುಲ್ ತಿಂತೀವಿ ತಿನ್ನಲ್ಲ ಅನ್ನಂಗೆ ಆಯ್ತು ಹುಲ್ ಜಾಸ್ತಿ.
ಜಾಸ್ತಿ ಹುಲ್ ತಿಂತಾವ ಅಂದ್ರೆ ಮೀಡಿಯಮ್ ತಿಂತಾವ.
ಮೀಡಿಯಂ ಒಂದ್ ಲೆಕ್ಕದಲ್ಲಿ ಇವು ಜಾಸ್ತಿ ಫುಡ್ ಜಾಸ್ತಿ ಮೇವು ತಿಂತವದಕ್ಕೆ
ಲೆಕ್ಕದಲ್ಲಿ ಎಲ್ಲ ಹೇಳೋದು ನಾವು ಮುಟ್ಟ ಪಿಂಡದ ಹೊಟ್ಟೆ ತುಂಬ ಎಷ್ಟು ಉಣ್ತಾರ ಅವ್ರು?
ಹೌದ್ರಿ, ದಪ್ಪದ ನಾಟ.
ತೆಳಗಿದ್ದವ್ ನಾಟೆ ಉಣ್ತಾನ, ಈಗ ದಪ್ಪ ಇದ್ದಾರ ನಾಟೆ ಉಣ್ತಾರೆ. ಏಟ್ ಉಣ್ತಾರೆ? ಉಣದ ಕಟ್ಟೆ 2 ರೊಟ್ಟಿ, 3 ರೊಟ್ಟಿ, 4 ರೊಟ್ಟಿ ಲಾಸ್ಟ್.
ಹೌದು, ಅಷ್ಟೇ, ಅದಕ್ಕಿಂತ ಹೆಚ್ಚು ಗುಣಕ್ಕಾಗಲ್ಲ.
ಏನಾಗಲ್ಲ.
ಇದು ಎಲ್ಲ ಪೈಪಿಂಗ್ ಎಲ್ಲ ಹೆಂಗ್ ಸಿಸ್ಟಮ್ ಚೆನ್ನಾಗಿ ಮಾಡಿದೆ ಸರ್? ಇದಕ್ಕೆಲ್ಲ ಎಷ್ಟು ಬಂತು ಸರ್ ಖರ್ಚು?
ಖರ್ಚು ಇದಕ್ಕೊಂದು ಇದಕ್ಕೆ 40,000 ಕೊಟ್ಟು ಮಿಷನ.
ಹ್ಞೂ.
ಈ ಪೈಪ ಎಲ್ಲ ಹಿಡ್ಕೊಂಡು ಒಂದು 50-60 ಸಾವಿರ ಬಂದು.
ಟೋಟಲ್ ಇದ್ರಾಗೆಲ್ಲ ಏನು ಸಪ್ಲೈ ಕರೆಂಟ್ ಅಲ್ರಿ?
ಕರೆಂಟ್ ಇದ್ದಾಗ ಕರೆಂಟ್ಲೇ ಇದು ಮಾಡ್ತೀವಿ. ಅವು ಎರಡು ಬ್ಯಾಟ್.
ಹ್ಞೂ ಹ್ಞೂ. ಇದು
ಕರೆಂಟ್ ಇಲ್ದಾಗ
ಒಂದ್ ಸೈಡ್ ತೋರ್ಸ್ಕೊಂಡು.
ಈ ಕಡೆ ಬರ್ರಿ. ಅಲ್ಲ, ಇದು
ಇದು ಕರೆಂಟ್ ಇದ್ದಾಗ ಇದು ಕರೆಂಟಿನ ಬೆಲ್ಟ್.
ಇದು ಬೇಡ ಕರೆಂಟ್ ಅಲ್ರಿ?
ಇದು ಕರೆಂಟಿಂದ.
ಹ್ಞೂ ರೀ.
ಕರೆಂಟ್ ಇಲ್ದಾಗ ಇದು ಈ ಬೆಲ್ಟ್ ಏನಾದ ಇದು ಇದ್ರದ್ದು ಇದು.
ಕರೆಂಟ್ ಇಲ್ರಿ ಇದು.
ಇದು ಡೀಸೆಲ್ ಪೆಟ್ರೋಲ್ದು.
ಪೆಟ್ರೋಲ್ ಹಾಕಿ ಚಾಲೂ ಮಾಡೋದು, ಕರೆಂಟ್ ಎಲ್ಲ ಫ್ಯಾನ್ ಹಾಕ್ತಾರೆ.
ಹಾಂ ಹಾಂ ಎಲ್ಲ ಫ್ಯಾನ್.
ಇದಕ್ಕೆ ಎಷ್ಟು ಬರುತ್ತೆ ಸರ್ ಟೋಟಲ್ ಆಗಿ?
ಇದಕ್ಕೆ 40,000 ಬಿದ್ದದ.
40,000.
ಸೆಕೆಂಡ್ ಹ್ಯಾಂಡ್ ತೊಗೊಂಡಿವಿ ನಾವು.
ಇದು ಸೆಕೆಂಡ್ ಹ್ಯಾಂಡ್ 40,000 ಬಂದಿದೆ.
40,000 ಬಿದ್ದದ.
ಇದೆಲ್ಲ ಸಿಸ್ಟಮ್ ಇದೆ
ಈ ಪೈಪಿಗೆ ಎಲ್ಲ ಸಾವಿರ ಹೊಡ್ಕೊಂಡು ಒಂದು 50,000 ಬಂದಿರ್ಬೋದು ಖರ್ಚು.
ಬಂದ್ರೆ ಸಿಸ್ಟಮ್ ಗಿಸ್ಟಮ್ ಎಲ್ಲ ಮಾಡೋದು.
ಹ್ಞೂ ಹ್ಞೂ
ಫ್ಯಾನ್ ಅನ್ನ ಇದೆ, ಲೈಟಿಂಗ್ ಸಿಸ್ಟಮ್ ಎಲ್ಲ ಬಂದ್ರೆ
ಇಲ್ಲ, ಈ ಮೊನ್ನೆ ಮಸ್ತ್ ಮೊನ್ನೆ ಮಾಡ್ಕೊಂಡಿವಿ ನಾವು ಫ್ಯಾನ್.
ಅದು ನೀವು ಮನೆ ಮಾಡಿ. ಇದು ಸರ್ ಗ್ರೀನ್ ಇದಕ್ಕೆ ಎಷ್ಟು ಬರುತ್ತೆ ಖರ್ಚು ಗ್ರೀನ್ ಸರ್?
ಅದು ಖರ್ಚು ಅದು ಒಂದು 7,000 ಬಂತು, ಅದೆಲ್ಲ ಬಂತು. ಇದು ಮೊನ್ನೆ 30,000 ಬಂತು ಇದಕ್ಕೆ.
ಇದು ಟೋಟಲ್
ಇದಿಷ್ಟೇ ಇಷ್ಟೇ ಒಂದು ಟೇನ್ ಹಾಕ್ಯಂದ್ವಿ, ಮತ್ತು ಸತ್ಯಾಗಿತ್ತು ಸೆಡ್ ಅದು.
ಸರ್, ಅದೇ.
ಇದು ಇದು ಇಲ್ಲ ಐತಲ್ಲ ಸರ್, ಇದ್ರ ಬಗ್ಗೆ
ಇದು ಹಾಲು ಕೊಡೋದು ಇದು.
ನೀವು ಏನು ಮಾಡ್ತೀರ? ಇದು ಹಾಲು ಕೊಡ್ದೇನ್ರಿ?
ಹಾಲು ಕೊಡೋದು.
ಸ್ವಲ್ಪ ಓಪನ್ ಮಾಡ್ತೀರಾ? ಹ್ಞೂ.
ಇವು 4 ಮಲ್ಲಿಗೆ ಹಚ್ಬೇಕು ಇವು.
ಇವು ನಾಲ್ಕು ಮನೆ ರೀ.
ಹ್ಞೂ ಹ್ಞೂ 4 ಮಲ್ಲಿಗೆ ಹಚ್ಚ ಹಚ್ಚೋದು ಇಷ್ಟೇ ಹಚ್ಬೇಕು ಇವು.
ಯಾವ ಥರ ಹಚ್ಚ ಸರ್ ಇದು? ಅಷ್ಟು ಹಿಡ್ಕೊಂಡ್ಬಿಡ್ತೇನೆ ರೀ ನಿಂತ್ಕೊಳ್ಳೋದು.
ಹ್ಞೂ ಹ್ಞೂ ಎಷ್ಟು ಹಿಡ್ಕೊಂಬರ್ತೇವೆ ಅಷ್ಟು.
ಹಾಂ ಹಾಂ.
ಹ್ಞೂ ಹ್ಞೂ
ನಾಲ್ಕು ಮಲೆ ಹಚ್ಬಿಟ್ಟು ಸಾಕು. ಈ ಒಂದು ಆಕಳಕ್ಕೆ ಹಾಲು ಕರಿಬೇಕಾದ್ರೆ ಎಷ್ಟು ಎಷ್ಟು ನಿಮಿಷ ಅಂತೀರಿ ಇದು?
ಒಂದು 5-10 ನಿಮಿಷ ತೊಗೊಂತ.
5 ನಿಮಿಷ ಅಂತೀರಿ.
ಹಾಂ, ಚೆನ್ನಾಗಿ ಏನು ಹಚ್ಚಪ್ಪಿಲ್ಲ, ಏನಿಲ್ಲ.
ಚೆನ್ನಾಗಿ ಹಿಂಡತ್ರಿ. ಏನು ಮಲ್ಲಿಗೆ ಎಷ್ಟು
ಎಲ್ಲ ಹಾಲು ಬಳೋದು ಕಾಣ್ತವೆ ಇದ್ರಾಗ.
ಏನಿಲ್ಲ ಇದ್ರಾಗ ರೀ.
ಹಾಂ, ಎಲ್ಲ ಕಾಣ್ತಾವ ಹಾಲು. ನಿಂತವ ತೆಗೆದು ಬಿಡೋದು.
ಹ್ಞೂ ರೀ. ಇದು ಇದು ತೆಗೆದ್ಬಿಡುತ್ತೆ.
ಹಾಲು ನಿಂತಿದ್ದು ಹೆಂಗ್ ಗೊತ್ತಾಗುತ್ತೆ?
ಗೊತ್ತಾಗ್ತದೆ ಅವ್ರು. ಇಲ್ಲಿ ಬೀಳಲ್ಲ ಹಾಲು.
ಹಾಂ ಹಾಂ ಹಾಂ.
ಈ ಪೈಪದಲ್ಲಿ ಬರ್ತಾವಲ್ಲ ಇಲ್ಲಿ ಹಾಲು, ಬೀಳಲ್ಲ ಇದು.
ಹಾಂ, ಬೀಳಲ್ರಿ. ಅವಾಗ ನೀವು ತೆಗೆದು ಬಿಡ್ತೀರಿ.
ತೆಗೆದು ಬಿಡ್ತೀವಿ.
ಇದಕ್ಕೆ ಎಷ್ಟು ಬರುತ್ತೆ ಸರ್ ಅದು ಟೋಟಲ್?
ಇದಕ್ಕೆ ಇದಾದ ಅದ್ರಾಗ ಬಂದೈತಿ. ಹ್ಞೂ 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 ಎರಡು ಅದ್ರಾಗ.
ಇದೆ ಇದೆ ಅದೇ ಸೇಮ್ ಎರಡು ಅದ್ರಾಗೆ ಬಂದಿರೋದು.
ಅದ್ರಾಗ ಬಂದ.
ಅದಕ್ಕೇನು ಕರೆಂಟ್ ಯೂಸ್ ಐತೇನ್ರಿ ಸರ್?
ಇದು ಕರೆಂಟ್ ಇದ್ದ ಕರೆಂಟ್, ಪೆಟ್ರೋಲ್ ಇದ್ದಾಗ ಪೆಟ್ರೋಲ್.
ಹಾಂ, ಕರೆಂಟ್ ಡೀಸೆಲ್ ಇದ್ದ ಅದು
ಏನು ಸ್ವಿಚ್ ಐತೇನ್ರಿ ಅದು?
ಇಲ್ಲಿ ಸ್ವಿಚ್ ಇದು ಅಲ್ಲಿಗೆ ಅಲ್ಲಿ ಸ್ವಿಚ್ ಅದು.
ಅಲ್ಲೈತೆ.
ಅಲ್ಲಿ ಬಿಟ್ಟದಲ್ಲ
ಹಾಂ ಹಾಂ.
ಹಾಂ,
ವಾಲ. ಓ, ಆ ಕಡೆ ಮೂಲಿಗೆ ಬಿಟ್ಟು ವಾಲ ಅಲ್ಲಿ.
ಅದೇ ಬಿಟ್ರೆ ಟೋಟಲ್ ಶೆಡ್ ಖರ್ಚು ಇದು ನಿರ್ಮಾಣ ಮಾಡೋದಕ್ಕೆ ಎಷ್ಟು ಸರ್ ಟೋಟಲ್ ಅಮೌಂಟ್ ಎಲ್ಲ ಇದು ಇದೆಲ್ಲ?
ಅಲ್ಲಿ ಬಿಟ್ಟವಲ್ಲ ಅಲ್ಲಿಗ. ಪೂರ ಫುಲ್ ಅಲಾಟ್ ಅಂದ್ರೆ ಒಂದು 3-3.5 ಲಕ್ಷ ಬಂದ ನೋಡಿ.
ಹಾಂ, ಇದೇನು ಸರ್ ಇದು ಐತಲ್ಲ ಇದು?
ಇದು ಫುಡ್ ಇದು, ಡೈರಿ ಫುಡ್ ಇದು.
ಹಾಂ ಹಾಂ, ಡೈರಿ ಫುಡ್ ಹಾಕ್ಲಿ.
ಡೈರಿ ಫುಡ್.
ಇದು ಒಂದು ಚೀಲಕ್ಕೆ ಹೆಂಗೆ ಸರ್ ಇದು?
ಇದೊಂದು ಚೀಲಕ್ಕೆ 1250 ಅಂತಾರೆ.
ಎಲ್ಲಿಂದ ತರ್ತೀರಿ ಸರ್ ಇದೆಲ್ಲ?
ಇದು ಗುಲ್ಬರ್ಗದ ಬರ್ತದೆ.
ಡೈರೆಕ್ಟ್ ನಾರ್ಮಲ್ ಅಲ್ಲಿ
ನಾರ್ಮಲ್ ಸ್ಯಾಂಪಲ್ ಐತೆ.
ಇಲ್ಲ ಐತ್ ಬರ್ರಿ. ಈ ಡೈರೆಕ್ಟ್ ಗುಲ್ಬರ್ಗದ ಬರ್ತದೆ, ಇಲ್ಲಿಂದ ಬರದಲ್ಲ. ಇಲ್ಲಿ ಎಲ್ಲಿ ಸಿಗಲ್ಲ, ಅಲ್ಲೇ ಪಾಯಿಂಟ್ ಅಲ್ಲಿದ್ದು ಗುಲ್ಬರ್ಗದ ಬರ್ತದೆ.
ಗುಲ್ಬರ್ಗದಿಂದ ಇಲ್ಲಿ ಸಿಗಲ್ಲ ರೀ.
ಇದು ಬೀರಂಡಿ.
ಹೆಂಗ್ರಿ ಸರ್ ಇದು ಬೇರೆ ಏನ್ರಿ ಇದು?
ಬೇರಂಡಿ ಬೇರಂಡಿ.
ಇದು ರೀ?
ಇದನ್ನು ಬೀರಂಡಿನ ಎಲ್ಲ.
ಇದು ಹೆಂಗ್ ಮಾಡ್ತೀರಿ ಸರ್?
ಇದೊಂದು ಬಟ್ಲು, ಒಂದೊಂದು ಬಟ್ಲು ಹಾಕ್ತಿವಿ.
ಅಲ್ಲ, ಇದು ಮಾಡೋದು ಹೆಂಗ್ ಮಾಡ್ತೀರಿ?
ಇದು ಮಾಡೋದಿಲ್ಲ, ಇದು ಅಲ್ಲಿ ಇದ್ರದ್ದು ಬಾಲ್ ಕೊಟ್ಟಿದ್ದು ಬರುತ್ತೆ.
ಡೈರೆಕ್ಟ್?
ಡೈರೆಕ್ಟ್ ಅಲ್ಲಿದ್ದು ಬರುತ್ತೆ.
ಹೆಂಗ್ ಶಿಫ್ಟ್ ಮಾಡ್ತಾರೆ ನೀವು?
ಇಲ್ಲ, ನಮ್ಗೆ ಇಲ್ಲಿ ಬಂದು ಹಾಕಿ ಪಾಯಿಂಟ್ ಇರ್ತಾವ ಅವರಿಗೆ.
ಚೀಲದಿಂದ ಬರ್ತದೆ, ನೀವು ಇಲ್ಲಿ ಕಲಿಸ್ತೀರ?
ಇಲ್ಲಿ ಬಂದು ಕ್ವಿಂಟಾಲ್ ಗಂಟ್ಲೆ ತೊಗೊಂತೀವಿ. ಹೆಂಗ್ ಕ್ವಿಂಟಾಲ್ ಐತೆ ನಮ್ಮ ಹುಡುಗ ಗೊತ್ತದ. ಕ್ವಿಂಟಾಲ್ ಗಂಟ್ಲೆ ತೊಗೊಂತೀವಿ.
ಇದು ಬೇರೆ ಬೇರೆ ಅಂದ್ರೆ ಬೇರೆ ಮಾಡ್ತಾರೆ ಏನ್ರಿ ಅದ್ರಲ್ಲಿ?
ಬೇರೆ ಅಂಡಿ. ಯಾವ್ದು ಮಾಡ್ತಾರೆ ನಮ್ಗೇನು ಗೊತ್ತಪ್ಪ, ಇದೇನು ಫ್ಯಾಕ್ಟ್ರಿನ ಅದ ಏನ.
ಇದೇನ್ರಿ?
ಇದು ಸಜ್ಜಿ ಹಿಟ್ಟು.
ಸಜ್ಜೆ.
ಸಜ್ಜಿ ಹಿಟ್ಟು ಇದು. ಇದು ಡೈರಿ ಫುಡ್ ಇದು.
ಡೈರಿ.
Dairy food.
ಎಲ್ಲ ಟೋಟಲಿ ಎಲ್ಲ ಡೈರಿ ಇದನ್ನ ಮೇಂಟೈನ್ ಮಾಡ್ತಾರೆ.
ಇಷ್ಟು ಹಾಕ್ಲೇಬೇಕ್ರಿ.
ಇದು ಹಾಕ್ಲೇಬೇಕು, ಇದು ಹಾಕ್ಲಿಕ್ಕಂದ್ರೆ ಹಾಲ ಬರಲ್ಲ.
ಒಂಥರ ಬಿಸ್ಕೆಟ್ ಬಿಸ್ಕೆಟ್ ಸ್ಮೆಲ್ ಇದ್ದಂಗೆ ಐತಿ. ನೋಡಕ್ ಹಂಗೆ ತಿನ್ಬೇಕಂತ ನೋಡಿ.
ಇಲ್ಲ, ಅದು ಹಾಕ್ಲಂದ್ರೆ ಹಾಲ ಬರೋದಿಲ್ಲ.
ಇದು ಹಾಕ್ಲೇಬೇಕಂದ್ರೆ
ಅದು ಎಷ್ಟಿದ್ರೆ ಹಾಕ್ಲೇಬೇಕು.
ಇದು ಖಾರ.
ಇದನ್ನ ಮ್ಯಾಕ್ ಎತ್ತಿಗೆಸಿ ಅಲ್ಲಿ ತೆಳ ಕಳಿಸಬೇಕು. ಸುಮ್ಮನೆ ಗಾಳಿ ಯಾವ್ದು ಮ್ಯಾಗ ಅದು.
ಇದು ಇದು ವಾಲ್ ರೀ.
ವಾಲ, ಇದೊಂದು ವಾಲ. ಅಲ್ಲಿ ಯಾವ ಎರಡು ಆಕಳಿಗೆ ಹೆಚ್ಚಿದ್ದು ಅಂದ್ರ ಇದನ್ನ ಇಲ್ಲಿ ಮ್ಯಾಕ್ ಎತ್ತೀವಿ, ಅಲ್ಲಿ ತೆಳ ಕಳಿಸಂತೀವಿ.
ಹ್ಞೂ.
ಈಗ ಅಲ್ಲಿದ ಇಲ್ಲಿ ತಂದು ಹಚ್ಚಿ ಅಂದ್ರೆ ಇವು ಎರಡು ಆಕಳ ತಗೊಂತಾವ.
ಇವು ಇದು ಟ್ಯಾಪ್ ಕೊಟ್ರೇನ್ರಿ?
ಚಾಪ್ ಕಟ್ರ್ ಮಿಷನ್ ಇದು.
ಇದು ನಿಮ್ಮ ನೋಡಿ.
ಚಾಪ್ ಕಟ್ರ್ ಮಿಷನ್ ಮನೆ ಬರ್ತಂತ ಚಾಪ್ ಕಟ್ರ್ ಮಿಷನ್.
ಮಳೆ ಬರ್ತದೆ. ಇದೆಲ್ಲ ಇದ್ರಲ್ಲಿ ಅಲ್ಲಿ ಇಲ್ಲಿಂದ ಹಾಕಿದ್ರೆ ಯಾಕೆ ಬರ್ತದೆ ಈ ಕಡೆ?
ತಾನೇ ಹಾಕಂತೀವಿ ಮ್ಯಾಲೆ ಇವೆ.
ಹಾ ಹಾ ಇದರಲ್ಲೇ ಕಟ್ ಆಗೋದು.
ಇಲ್ಲಿ ಕೊಟ್ರೆ ತಾನೇ ತಗೊಂತ.
ಹಾ, ಇದಕ್ಕೆ ಎಷ್ಟು ಬರುತ್ತೆ ಸರ್ ಇದಕ್ಕೆಲ್ಲ?
ಇದಕ್ಕೊಂದು 12-12.5 ಸಾವಿರ ಕೊಟ್ಟಿನಿ. ಇಲ್ಲೇ ಕೈಕೇರಿ ತಂದಿ ಆಗ್ರದಾಗ.
ಆಗ್ರ ರೈತ ಸಂಪರ್ಕ ಕೇಂದ್ರದೊಳಗೆ 12,000 ಕೊಡ್ತಿದ್ರೆ ಅಂದ್ರೆ ಎಷ್ಟು ಸಬ್ಸಿಡಿ ತಂದಿರಿ ಇದನ್ನ?
ಹಾಂ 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 ಸಬ್ಸಿಡಿ ಇಲ್ಲ, ಜನರಲ್ ಇದ್ದವು.
ಹ್ಞೂ.
ಸಬ್ಸಿಡಿಯಲ್ಲಿ ಅವನ್ನ ಇದು ಮಾಡ್ಕೊಂಡ್ ಕುಂದ್ರ ಮತ್ತೆ ಹಂಗೆ ಜನರಲ್ದಾಗ ತೊಗೊಂಬಂದೆ ನಾನು.
12,000 ಚಲೋ ರೀ. 12,000 ಅಂದ್ರೆ ಈಗ ಕೇಳಿದ್ರೆ 25-30 ಸಾವಿರ ಹೇಳ್ತಾರೆ ಇದಕ್ಕೆ.
ಪಾಡ್ ಕಡೆಗೆ 25-30 ಸಾವಿರ ತೊಗೊಂತಾರ.
ಚೆನ್ನಾಗಿ ಬಿಡ್ರಿ ಇದು ಸಿಸ್ಟಮ್ ಚೆನ್ನಾಗಿ ಬರ್ತದೆ. ಇದು ಕರೆಂಟ್ ಬೇಕೇ ಬೇಕಂತ ಇದಕ್ಕೆ.
ಕರೆಂಟ್ ಬೇಕು ಅದಕ್ಕೆ.
ಕರೆಂಟ್ ಇದ್ರೆ ಕೆಲಸ ಆಗುತ್ತೆ.
ಇದಕ್ಕನ ಕರೆಂಟ್ ಇರ್ಲಿಕ್ಕಾರೆ ಜನ್ರೇಟ್ ಕುಂದ್ಸಬೋದು, ಎಲ್ಲ ದುಡ್ಡು ಬೇಕಲ್ಲ.
ಹ್ಞೂ. ಈಗ ಅದಂದ್ರೆ ಮೇಡಮ್ ಹೇಳಿದ್ದು ಎಷ್ಟು ಬೇಕ್ರಿ ಅದು?
ಅದೇ ಬಣೆ ಅದ್ರ ಅಂಥವು ಎರಡದ್ದು ಬಣಿಮೆ. ಆ ಕಡೆ ಬಾಗಲೊಂದು ಹಾಕಿದ್ವಿ, ಆ ಕಡೆ ಎರಡದ್ದು ಎಲ್ಲ ಮತ್ತೆ ಎರಡು ಆ ಎಮ್ಮೆಗಳು ಈಗ ಅವ್ರ ಹೊಂಜಗಳು ಬಾ.
ಹ್ಞೂ ಹ್ಞೂ. ಅಲ್ಲ, ಕೋಳಿ ನೋಡ್ರಿ ಇಲ್ಲಿ ಒಂದು ಅಂದ್ರೆ ಅಲ್ಲ. ಇದು ಎಷ್ಟು ಕೆಜಿ ಇದು?
ಇದು ಇದು ದೊಡ್ಡದೊಂದು.
ಇದಕ್ಕೆ ಯಾವ್ದ್ರಿ ಇದು ತಳಿ ಯಾವ್ದ್ರಿ ಇದು?
ಇದು ಯಾವ್ದ ವಾರಮ ಅಂತಪ್ಪ ಯಾವ್ದಲ್ಲ.
ವರ್ಮ.
ವಾರಮ. ಏಯ್, 7,000 ಕೊಟ್ಟು ತಂದಿದ್ ನಾ ಅಲ್ಲಿ ದೇವದ್ರದಾಗ ತಂದೆ.
7,000 ಇದಕ್ಕ?
7,000.
ಇದಕ್ಕ ಅಂದ್ರೆ ನೀವು ಇದು ಸಾಗ ಅಂದ್ರೆ ಪಂಜಾಳ ತಂದಿಡಿ ಇದನ್ನ ಒಟ್ಟ ಮರ್ತಿ ತಂದಿರಿ.
ಎಲ್ಲ ಮರಿ ತಿರ್ಸಾಕ ತಂದ್ವಿ.
ಚೆನ್ನಾಗ್ ಬರ್ತಾನ ಇದು.
ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ.
ಓ, ಎಷ್ಟು ಬೆರ್ಕೆದ್ರಿ ಇದು?
ಅಲ್ಲಿ ಮರಿ ಬಿದ್ದಾವಲ್ಲ, ಅಲ್ಲೊಂದು ಆದ್ರಗ ಅದಕ್ಕೆ ಬಿದ್ದಾವ ಮರಿಗಳು ಅಲ್ಲಾವಲ್ಲ ಬೆಳೆ.
ಹಾಂ. ಓ, ಇದು ಒಂದಕ್ಕೆ 7,000 ರೀ?
7,000. ಏಯ್,
ಭಾಳ ಬೆರ್ಕೆ ಬಿಡ್ರಿ ಇದು. ಇದೇ ಕಣ್ಣಿಗೆ ಕೊಡಿದ್ರೆ ಹೆಂಗ್ರಿ ಕಣ್ಣು ಹೋಗ್ತಾವ?
ಕಣ್ಣು ಹೋಗ್ತಾವ ಅದಕ್ಕೆ.
ಇವಪ್ಪ ಯಾವ ಹುಡುಗರು ಮುಗಿತು ಕಲಾಸ್ ಸಂತಿ.
ಏ ಕಡಿ. <laughs>
ಇದು ನೀವು ಎಷ್ಟು ವರ್ಷ ಬರ್ತೀರಿ ಬಾಳಕಿದು?
ಅದು ಮೇವು 3, 4, 5 ವರ್ಷ ಬರ್ತಂತೆ ಯಾರ.
ಹಾಂ.
ಇದು 5ನೇ ವರ್ಷ ಆಯ್ತು ನೋಡಿ ಅದು ಇದು ಹಚ್ಚಿ.
5 ವರ್ಷ.
ಹ್ಞೂ, 5 ವರ್ಷ ಆಯ್ತು ನೋಡಿ.
ಇನ್ನು ಏನು ಸಮಸ್ಯೆನೇ ಆಗಿಲ್ಲ?
ಏನಿಲ್ಲ, ಇನ್ನೂ ಬರ್ತದೆ.
ಇನ್ನು ಚೆನ್ನಾಗಿ ಬರಕತ್ತೈತಿ.
ಹ್ಞೂ, ನಾವು ಮೊದಲೊಂದು 20 ಮರಿದ್ದು ಅವಾಗ ಹಚ್ಚಿದ್ದೆ.
ಹ್ಞೂ.
ಮತ್ತೆ ಒಂದು 50 ಮರಿ ಸಾಕಿದ್ವಿ. ಮರಿ ಸಾಕಿದಿಂದ ಮೊದಲು ಎರಡೇ ತಂದ್ವಿ ಆಕಳ.
ಹ್ಞೂ ರೀ.
ಹಿಂದಡೆ ಆಮೇಲೆ ಮತ್ತೆ ಒಂದು ಒಂದು ತೊಗೊಂಡು ಮತ್ತೆ ಎರಡು ಮಾಡ್ಕೊಂಡ್ವಿ.
ಮೊದಲು ಎರಡು ಆಕಳಿಂದ ಈಗ ಟೋಟಲ್ 7 ಆಕಳ ಮಾಡ್ಕೊಂಡ್ರಿ.
ಹ್ಞೂ, ಎಳಗಿನ ಎರಡು ಇನ್ನೊಂದು ಎರಡು ತರಬೇಕು, ಈಗ ಹೋಗ್ಬೇಕು ಈಗ ಮತ್ತೆ ಸಿನ್ನೂರಿಗೆ.
ಈಗ ಟೋಟಲ್ 10 ಸುತ್ತ ಮಾಡೋಕ್ ಮಾಡ್ರಿ ಈಗ.
ಹ್ಞೂ, 10 ಸುದ್ದು ಮಾಡ್ಬೇಕು.
ಈಗ ಐತ್ರಿ, ಈಗ ನಿಮ್ದು ಡೈರಿ ಅಧ್ಯಕ್ಷರಾಗಿರಲ್ರಿ, ಅದು ಹೆಂಗ್ ಆದ್ರಿ ಅಂತ ಅಧ್ಯಕ್ಷರು?
ಹ್ಞೂ, ಎಲ್ಲರೂ ಕೂಡಿ ಮತ್ತೆ ಈಗ 25 ಮಂದಿ ಸಂಘ, ಹೆಣ್ಮಕ್ಳು ಮಹಿಳಾ ಸಂಘದ ಅದ ಅದು. ಮತ್ತು ಮಹಿಳಾ ಸಂಘದ ಮತ್ತೆ ಅವ್ರೆಲ್ಲರೂ ಕೂಡಿ ಮತ್ತೆ ನಾ ಬೇಡ ಅಂತಂದೆ.
ಹ್ಞೂ ರೀ.
ನಾವು ಗ್ರಾಮ ಪಂಚಾಯತ್ ಮೆಂಬರ್ನಾಗಿದ್ವಿ.
ನೀವು ಗ್ರಾಮ ಪಂಚಾಯತ್ ಮೆಂಬರ್ ಆಗಿರಿ?
ಹಾಂ, ಈಗ ಪುರಸಭೆ ಮೆಂಬರ್ನ ನಮ್ಮ ತಮ್ಮ ಇದ್ದ, ಮತ್ತೆ ಅಧ್ಯಕ್ಷನ ಆದತ್ತ.
ಹ್ಞೂ ರೀ. ಹೌದು ರೀ. ಆತ ಕರಿಯಪ್ಪ ಅಂತಾರಲ್ಲ.
ಏ ಕರಿಯಪ್ಪ ಇಲ್ಲ, ನಾವು ಹಿಂದಡಕ ಅವ್ರು, ನಾವು ಮೊದಲು ಹಿಂದಡಕ ಅವ್ರು.
ಹಾಂ ಹಾಂ. ಹಾಂ ಹಾಂ.
ಹ್ಞೂ, ಮೊದಲು ಪಿರಿಣ್ಯಾಗ ನಾವು.
ಮೊದಲು ಪಿಳ್ಳೆ ನಿಮ್ಮದು?
ಹ್ಞೂ, ಬೇಡಪ್ಪ ನಾವೆಲ್ಲ ಆಗಿವಿ, ಈಗ ನೀವು ಯಾರನ್ನೊಬ್ರು ಆಗಿರೋ ಡೈರಿಗೆ ಅಧ್ಯಕ್ಷ ಅಂತಂದ್ವಿ.
ಹಾಂ ರೀ. ಹ್ಞೂ. ಹ್ಞೂ.
ಏ ಇಲ್ಲ, ನೀನು ಆಗಪ್ಪ, ಎಲ್ಲರೂ ನಿನ್ನ ಹೇಳಕತ್ತಾರ ಅಂತಂದ್ರೆ ಮತ್ತೆ ನಮ್ಮನ್ನ ಮಾಡಿ.
ಹ್ಞೂ. ನೀವಾದ್ರಿ ಅಧ್ಯಕ್ಷ.